ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಕಥಾ ಸಂಕಲನ ಮಾವು ಬೇವು. ಕಥೆ ನೆಫರ್‌ಟಿಟಿ. ಲೇಖಕಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ಧ್ವನಿ ಪ್ರಸ್ತುತಿ ಶ್ರೀಮತಿ ರೇಣುಕಾ ದೇಸಾಯಿ. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಎಲ್ಲರಿಗೂ ನಮಸ್ಕಾರ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಕಥಾ ಸಂಕಲನ ಮಾವು ಬೇವು. ಲೇಖಕಿ ನಾಗರತ್ನ ಚಂದ್ರಶೇಖರ್, ಪ್ರಸ್ತುತಿ ರೇಣುಕಾ ದೇಸಾಯಿ, ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಕಥೆಯ ಹೆಸರು ನೆಫರ್‌ಟಿಟಿ. ಈಜಿಪ್ತಿನ ರಾಣಿಯಾಗಿ ಮೆರೆದ ಸುಂದರಿ ನೆಫರ್ಟಿಟಿಯ ದಾಂಪತ್ಯ ಜೀವನದ ಪ್ರಾರಂಭ ಒಂದು ಸ್ಮರಣೀಯ ಘಟನೆಯಾದದ್ದು ಇತಿಹಾಸದ ಪುಟಗಳಲ್ಲಿ ಮೆರೆದದ್ದು ನಿಜ. ಮೂರನೆಯ ಅಮನ್ ಹೊಟೆಪ್, ಇವನ ಕಾಲಮಾನ 1375ರಿಂದ 1411ರವರೆಗೆ. ಇವನಿಗೆ ಇಬ್ಬರು ಹೆಂಡತಿಯರಾದ ಟಿಯಿ ಹಾಗೂ ಗುಲ್ ಹೆಫರಲ್ಲಿ ಸಮಾನ ಪ್ರೀತಿ. ಮೊದಲ ಹೆಂಡತಿಯ ಮಗ ನಾಲ್ಕನೇ ಅಮನ್ ಹೊಟೆಪ್ ತನ್ನ ಮಲಸೋದರಿ ಸುಂದರಿ ನೇಫರ್ಟಿಟಿಯನ್ನೇ ವರಿಸಬೇಕೆಂಬುದು ರಾಜಧರ್ಮ. ರಕ್ತ ಹಂಚಿಕೊಂಡು ಹುಟ್ಟಿದವರೇ ವಂಶ ಬೆಳೆಸಬೇಕೆನ್ನುವ ರಾಜನೀತಿ ಅಂದಿನ ಈಜಿಪ್ತಿನ ಆಳರಸರ ಹೆಬ್ಬಯಕೆಯೂ ಆಗಿತ್ತು. ಅಂದು ನೈಲ್ ನದಿಯ ಉದ್ದಗಲಕ್ಕೂ ಸಂಭ್ರಮದ ವಾತಾವರಣ. ದೈವಾಂಶ ಸಂಭೂತನು ಸೂರ್ಯನ ಮಗನೂ ಆದ ನಾಲ್ಕನೇ ಅಮನ್ ಸಿಂಹಾಸನಾರೋಹಣದ ವೈಭವದ ಜೊತೆ ಹೊಸ ವರ್ಷದ ಆಚರಣೆಯೂ ಸೇರಿತ್ತು. ರಾಜಧಾನಿ ಅಥೆನ್ಸನ ರತ್ನಖಚಿತ ಸಿಂಹಾಸನದಲ್ಲಿ ತಂದೆಯೊಡನೆ ಯುವರಾಜ್ಯಾಭಿಷಕ್ತನಾಗಿ ಟಿವಿಯಿಂದ ಮೆರೆಯುವ ಕನಸೇನೋ ಅಮನ್ ಹೊಟಪ್ಪನಿಗಿತ್ತು. ಆದರೆ ಅವನ ಮುಖದಲ್ಲೊಂದು ಚಿಂತೆಯ ಕಾರ್ಮೋಡ ಕವಿದುಕೊಂಡಿತ್ತು. ತನ್ನಂತಹ ಸುಂದರ ಬಲಿಷ್ಠ ಯುವರಾಜನನ್ನು ಕಡೆಗಣಿಸಿ, ಅವಮಾನಿಸಿ, ಧಿಕ್ಕರಿಸಿ ಪಲಾಯನ ಮಾಡಿದ ಸೋದರಿ ನೆಫರ್ಟಿಟಿಯನ್ನು ನೆನೆ ನೆನೆದು ಅವನು ವಿಹ್ವಲನಾಗುತ್ತಿದ್ದ. ಅವನನ್ನು ಆವರಿಸಿದ ಅಸಹನೀಯ ಹೊಗೆ ಅಂದಿನ ಆನಂದದ ಕ್ಷಣಗಳನ್ನು ನುಂಗಿ ಹಾಕತೊಡಗಿತ್ತು. ತನ್ನ ಕೈ ಹಿಡಿಯಲು ಹೆದರಿ ಓಡಿಹೋದ ಅವಳ ಸ್ವಪ್ರತಿಷ್ಠೆಗೆ, ಅಹಂಗಾಗಿ ಅವಳು ಪಶ್ಚಾತ್ತಾಪ ಪಡುತ್ತಾಳೆ ಎಂಬ ಒಳಬಯಕೆಯೂ ಅವನಿಗಿತ್ತು.
ಚಕ್ರವರ್ತಿಯ ಕಿರಿಯ ರಾಣಿಯರಾದ ಟಿಯಿ ಗುಲ್ ಹೆಫರ್ಗಂತೂ ತೀರದ ಕಳವಳ. ಹೆತ್ತ ಕರುಳು ತನ್ನ ಪ್ರೀತಿಯ ಕುಡಿಯ ಸುರಕ್ಷತೆಗಾಗಿ ಮಿಡುಕುತ್ತಿದ್ದರೆ, ಪಟ್ಟದರಸಿ ಟೀಗೆ ತನ್ನ ಸೊಸೆಯಾಗಬೇಕಿದ್ದ ತನಕ್ಕಾಗಿ ಸಿಟ್ಟು ಹಾಗೂ ಅವಳ ಜೀವನದ ಬಗ್ಗೆ ಆತಂಕ. ಪ್ರಜೆಗಳ ಮುಗಿಯದ ಪ್ರಶ್ನೆಗಳಿಗೆ ಮರ್ಯಾದೆ ಉಳಿಸಿಕೊಳ್ಳುವಂಥ ಉತ್ತರಗಳ ಹುಡುಕಾಟದಲ್ಲಿ ಚಕ್ರವರ್ತಿ ಮೂರನೇ ಅಮನ್ ಹೊಟೆಪ್ ಹಣ್ಣಾಗಿದ್ದ. ಉಕ್ಕಿ ಹರಿಯುತ್ತಿದ್ದ ನೈಲ್ ನದಿಯ ಮೇಲೆ ಸಾಹಸ ಯಾತ್ರೆ ಮಾಡ ಹೊರಟಿದ್ದ ಸೊಸೆಯನ್ನು ಹುಡುಕಿ ತರಲು ಸೈನಿಕರ ದಂಡನ್ನೇ ಅಟ್ಟಿ ಎಲ್ಲವೂ ಸುಖಾಂತವಾಗಲಿ ಎಂದು ಹಾರೈಸುವುದೊಂದೇ ಅವನಿಗುಳಿದಿದ್ದ ದಾರಿ. ಸುಂದರಿ ನೆಫರ್‌ಟಿಟಿ ಅತ್ಯಂತ ಕುಶಾಗ್ರಮತಿಯಷ್ಟೇ ಅಲ್ಲದೆ ಧೈರ್ಯ ಸಾಹಸಗಳ ಅವಳ ಕುಂದಿಲ್ಲದ ಸೌಂದರ್ಯಕ್ಕೆ ಕಿರೀಟವಿಟ್ಟಂತೆ ಸಕಲ ಗುಣ ಸಂಪನ್ನೆಯಾಗಿದ್ದ ರಾಜಕುಮಾರಿ ದೊಡ್ಡವರ ಹುಂಬತನಕ್ಕೆ ತಲೆಯೊಡ್ಡುವಷ್ಟು ಮೂರ್ಖಳಿರಲಿಲ್ಲ. ಬೆಂಕಿಯ ಮುದ್ದೆಯಂತೆ ಅವಳು ಹಿರಿಯ ರಾಣಿಯ ಅಂತಃಪುರಕ್ಕೆ ನುಗ್ಗಿ ಸೋದರನೊಡನೆ ಒಲ್ಲದ ಮದುವೆಗೆ ತಲೆಯೊಡ್ಡುವುದು ಒಂದೇ, ತನ್ನ ಗೋರಿ ತಾನೇ ಕೂಡಿಕೊಳ್ಳುವುದು ಒಂದೇ ಎಂದು ಅವಳು ವಾದಿಸಿದ್ದಳು. ಮಹಾರಾಣಿ, ನಿಮ್ಮ ಹಿರಿಮಗನೊಡನೆ ನಾನು ವಿವಾಹಕ್ಕೆ ಸಿದ್ಧಳಿರುವೆನೆಂದು ನಿಮಗ್ಯಾರು ಹೇಳಿದರು? ಅವನಿಗಿಂತ ಸುಂದರನೂ ಮೇಧಾವಿಯೂ ಆದ ರಾಜಕುಮಾರನನ್ನೇ. ಸಿಟ್ಟಿನಿಂದ ಕೆಂಪಾದ ಮುಖದಲ್ಲೂ ಗರ್ವ ಪ್ರತಿಷ್ಠೆ ಮೇಳೈಸಿದ್ದ ಮುದ್ದಿನ ಸೊಸೆಯ ಮೊಂಡವಾದವನ್ನು ಕಂಡು ಟೀಯಿ ಮೆಲುನಕ್ಕಳು. ನನ್ನ ಪ್ರಿಯ ರಾಜಕುಮಾರಿ, ನಾನು ಹೆತ್ತ ಅಮನ್ ನೀನು ತಿಳಿದಿರುವಷ್ಟು ಪೆದ್ದನಲ್ಲ. ದುಡುಕಬೇಡ, ಅವನಿಗಿಂತ ಉತ್ತಮ ಗಂಡ ನಿನಗೆ ದೊರಕಲಾರ. ನಮಗೆ ಅನುತಾಪವಾಗುತ್ತಿದೆ. ಈಜಿಪ್ತಿನ ರಾಜನಿಯಮದಂತೆ ತಂದೆಯ ಮೊದಲ ಹೆಣ್ಣು ಮಗಳಿಗೆ ರಾಜ್ಯವಾಳುವ ಹಕ್ಕು. ಸೋದರನನ್ನು ಮದುವೆಯಾಗಿ ಅವನ ದಾಸಿಯಂತೆ ಬಾಳಲು ನಾನು ಸಿದ್ಧಳಿಲ್ಲ. ಹುಚ್ಚು ಹುಡುಗಿ, ಈಜಿಪ್ತಿನ ಸಿಂಹಾಸನ ನಿನಗೆ ಅಷ್ಟು ಸುಲಭದಲ್ಲಿ ದಕ್ಕಲು ನಾನು ಬಿಡುವೆನೆಂದು ತಿಳಿದಿಯಾ? ನೀನು ಮದುವೆಗೆ ಒಪ್ಪದಿದ್ದರೇನಾಯಿತು? ನಿನ್ನ ಕಿರಿಯ ಸಹೋದರಿಯ ಜೊತೆ ಅಮನ್ನನ ವಿವಾಹ ಮಾಡಿ ಸಿಂಹಾಸನದ ದಾರಿಯನ್ನು ತೆರವು ಮಾಡಬಲ್ಲೆ. ರಾಜಮಾತೆ, ರಾಜ್ಯದ ಹಕ್ಕಿನ ವಿಚಾರ ಬಂದಾಗ ನಾನು ಆಡಿ ನನ್ನ ಸ್ಥಾನವನ್ನು ಭದ್ರಗೊಳಿಸಿಕೊಳ್ಳುವೆ. ಭದ್ರಗೊಳಿಸುವ ಕನಸನ್ನು ಹೆಣೆಯುವುದನ್ನು ಬಿಡಿ ಎನ್ನುತ್ತಾ ನೆಫರ್‌ಟಿಟಿ ಅಂದು ಅಂತಃಪುರದಿಂದ ದುಡದುಡನೆ ಹೊರ ನಡೆದಿದ್ದಳು. ಅಬ್ಬಾ, ಎಂತಹ ಹಠಮಾರಿ ಹೆಣ್ಣು! 14ರ ಹರೆಯದ ಕೋಮಲ ಶರೀರದಲ್ಲಿ ಎಂತಹ ಕಾಠಿಣ್ಯ, ಗರ್ವ, ಪ್ರತಿಷ್ಠೆ! ಟೀಗೆ ನೆಫರ್‌ಟಿಟಿಯ ಮೇಲೆ ಕೋಪಕ್ಕಿಂತ ಹೆಚ್ಚಾಗಿ ಮೆಚ್ಚುಗೆಯೇ ಜಾಸ್ತಿಯಾಗಿತ್ತು. ಇಂತಹ ದಿಟ್ಟ ಹುಡುಗಿ ಮಾತ್ರ ನನ್ನ ಸೊಸೆಯಾಗಿ ರಾಜ್ಯವಾಳಲು ತಕ್ಕವಳು ಎಂದು ಮತ್ತಷ್ಟು ಸಮಾಧಾನ ತಂದುಕೊಂಡಿದ್ದಳು.
ಅಂದು ವಾದ ವಿವಾದ ಹಾಕಿ ಹೋದ ಛಲವಾದಿ ನೆಫರ್‌ಟಿಟಿಯನ್ನು ಮದುವೆಯಾಗುವ ಭಾಗ್ಯ ತನಗಿಲ್ಲವಾಯಿತಲ್ಲ ಎಂದು ನಾಲ್ಕನೇ ಅಮನ್ ಪರಿತಪಿಸುತ್ತಿದ್ದ. ಚಿಕ್ಕಂದಿನಿಂದಲೂ ತನ್ನನ್ನು ಹೀಯಾಳಿಸಿ ಕೀಳಿರಿಮೆಯಿಂದ ಕಾಣುತ್ತಿದ್ದ ಅಸಾಧಾರಣ ಪ್ರತಿಭಾವಂತ ಸೋದರಿಗೆ ತನ್ನಂಥ ಕುರೂಪಿಯನ್ನು ವರಿಸುವುದಕ್ಕಿಂತ ಹುಚ್ಚು ನದಿಯ ಮೇಲೆ ಅನ್ವೇಷಣೆಯ ಹಾದಿಯೇ ಸುಖ ಎನ್ನಿಸಿತೆ. ಛೆ, ತಾಯಿ ದುಡುಕಿ ನಿರ್ಧಾರದ ಹಕ್ಕನ್ನು ಅವಳ ಮೇಲೆ ಚಲಾಯಿಸಿದಳೆ. ಅವಳನ್ನು ಕಳೆದುಕೊಂಡು ತಾನಾದರೂ ಬದುಕುವುದೆಂತು? ಅಮನ್ನಲ್ಲಿ ಉತ್ಸಾಹ ತುಂಬಬೇಕಿದ್ದ ಆ ದಿನ ಕರಾಳವಾಗಿ ಕರಾಳವಾಗಿ ಕಾಣತೊಡಗಿತು. ಹೊಸ ವರ್ಷದ ಸಂಭ್ರಮದ ಆಚರಣೆಯಲ್ಲಿ ಸದ್ದಿಲ್ಲದೆ ಯುವರಾಜನ ರಾಜ್ಯಾಭಿಷೇಕವೂ ಮುಗಿದದ್ದೇ. ಚಕ್ರವರ್ತಿ ಅಂತಃಪುರದಲ್ಲಿ ಟೀಯ ಜೊತೆ ವಿಶ್ರಾಂತಿಯಲ್ಲಿದ್ದ. ಸೇವಕಿಯರು ಮಧ್ಯರಾತ್ರಿ ಲಗುಬಗೆಯಿಂದ ನಿರೂಪವನ್ನು ಹೊತ್ತು ತಂದಿದ್ದರು. ಟೀ ದಿಗ್ಗನೆದ್ದು ಕುಳಿತಳು. ಏನು, ನಮ್ಮ ರಾಜಕುಮಾರಿ ಕ್ಷೇಮವಾಗಿ ಮರಳಿ ಬಂದಳೇ? ನೆಫರ್‌ಟಿಟಿಯ ಕಂದಿದ ಮುಖ, ಸೋತ ಹೆಜ್ಜೆಗಳನ್ನು ಕಂಡಾಗಲೇ ಅವಳು ಸೇವಿಕೆಯರ ಮಾತನ್ನು ನಂಬಿದ್ದು. ಚಕ್ರವರ್ತಿ ಪ್ರೀತಿ ವಾತ್ಸಲ್ಯದಿಂದ ಮಗಳನ್ನು ಅಪ್ಪಿಕೊಂಡು ಹಣೆಗೆ ಹೂಮುವಷ್ಟೇ ಇಡೀ ರಾಜಧಾನಿ ನಿನಗಾಗಿ ಎದುರು ನೋಡುತ್ತಿತ್ತು. ವಾರಗಟ್ಟಲೆ ಎಲ್ಲರನ್ನೂ ಕಳವಳಕ್ಕೀಡು ಮಾಡಿ ಎಲ್ಲಿ ಕಣ್ಮರೆಯಾಗಿದ್ದೆ? ಟೀಯ ಬಾಣದಂಥ ಪ್ರಶ್ನೆಗಳಿಗೆ ಮಗಳು ತಲೆ ತಗ್ಗಿಸಿ ಮೌನವಾಗಿ ನಿಂತ ಪರಿ ಕಂಡು ಚಕ್ರವರ್ತಿಗೆ ಕೆಡುಕೆನಿಸಿತು. ಆದರೂ ರಾಜನಾಗಿ ತನ್ನ ಸ್ಥಾನದ ಅರಿವಾಗಿ, ಮಗು, ಈಜಿಪ್ತಿನ ರಾಣಿಯಾಗಬೇಕಾದವಳು ಹೀಗೆ ಅನಾಥೆಯಂತೆ ಪಲಾಯನ ಮಾಡಿ ರಾಜಮರ್ಯಾದೆಗೆ ಮಸಿ ಬಳಿದದ್ದು ಶಿಕ್ಷಾರ್ಹ ಅಪರಾಧ ಎಂದು ನಿನಗೆ ತಿಳಿದಿದೆಯೇ ಎಂದು ಪ್ರಶ್ನಿಸಿದ. ನೆಫರ್‌ಟಿಟಿಯ ತುಂಬಿದ ಕಣ್ಣುಗಳಿಂದ ಅಶ್ರುಗಳು ಆಕೆ ಬಾಗಿ ತಂದೆಯ ಪಾದಗಳನ್ನು ಚುಂಬಿಸುತ್ತಾ, ತಂದೆಯೇ, ನನ್ನ ಅಪರಾಧಕ್ಕೆ ನೀವು ಕೊಡುವ ಶಿಕ್ಷೆಯನ್ನು ಸಂತೋಷದಿಂದ ಸ್ವೀಕರಿಸುವೆ. ಇದರಲ್ಲಿ ಯಾವ ಅನುಕಂಪವೂ ಬೇಡ ಎಂದಾಗ ಚಕ್ರವರ್ತಿ ತಡೆಯದಾದ ಪ್ರೀತಿಯಿಂದ ಅವಳ ನೆತ್ತಿ ಮೈದಡವಿ, ಹೋಗು, ನಿನ್ನತ್ತೆಯ ಕ್ಷಮೆ ಕೇಳು. ಅವಳ ಬಹುದಿನದ ಬಯಕೆಯನ್ನು ಪೂರೈಸುವುದೇ ನಿನಗೆ ನಾನು ವಿಧಿಸುವ ಶಿಕ್ಷೆ ಎಂದ. ತನ್ನ ಕಾಲಿಗೆರಗಿದ ಸೊಸೆಯನ್ನು ಸಂತೈಸುತ್ತಾ ಟೀಯ ಸಂತೃಪ್ತಿಯಿಂದ ಮುಗುಳ್ನಕ್ಕಳು. ಈಜಿಪ್ಟ್ ಭವಿಷ್ಯಕ್ಕಾಗಿ ಗಂಡು ಮಗನ ತಾಯಿಯಾಗಿ 100 ವರ್ಷ ಬಾಳು ಮಗಳೇ ಎಂದು ಹಾರೈಸಿದಳು. ದಾಸಿಯರನ್ನು ಕೈಮಾಡಿ ಕರೆದು, ಹೋಗಿ ರಾಜಕುಮಾರಿಗೆ ಮಂಗಳ ಸ್ನಾನ ಮಾಡಿಸಿ ವಿಶ್ರಾಂತಿಯಲ್ಲಿರಿಸಿ ನಾಳಿನ ಸಂಜೆಯ ಮುಹೂರ್ತಕ್ಕೆ ಸಕಲ ಸಿದ್ಧತೆಗಳಾಗಲಿ ಎಂದಳು. ವಿಜೃಂಭಣೆಯ ವಿವಾಹ ಮಹೋತ್ಸವದಲ್ಲಿ ನಿರುತ್ಸಾಹದ ಗೊಂಬೆಯಂತೆ ಪಾಲ್ಗೊಂಡಿದ್ದಳು ನೆಫರ್‌ಟಿಟಿ.
ಅಸಹಾಯಕತೆ ಕ್ರೋಧಕ್ಕೆ ತಿರುಗಿತು. ರಾಜಮಾತೆ ಅವಳನ್ನರಸಿ ಬಂದಾಗ ಸಾಲಂಕೃತಳಾಗಿ ಪಲ್ಲಂಗದ ಮೇಲೆ ಬಿಕ್ಕುತ್ತಿದ್ದ ನವವಧುವನ್ನು ಕಂಡು ರಾಜಮಾತೆ ಕ್ಷಣ ಸ್ತಬ್ಧಳಾದಳು. ತೀಯಿ, ನಿನ್ನ ದುರಾಸೆಯ ಹಂಬಲವೇ ನನ್ನ ಪಲಾಯನಕ್ಕೆ ಕಾರಣವಾದದ್ದು. ನನ್ನ ಗೈರು ಹಾಜರಿಯಲ್ಲಿ ನಿನ್ನ ಮಗ ರಾಜಾಭಿಷಿಕ್ತನಾದದ್ದು ನಿನ್ನ ವಂಚನೆಯಿಂದಲೇ. ಒಂದೇ ಒಂದು ದಿನ ತಡವಾಗಿರದಿದ್ದರೆ ನಿನ್ನ ಮಗನ ಅದೃಷ್ಟವನ್ನೇ ನಾನು ಬದಲಾಯಿಸುತ್ತಿದ್ದೆ. ನೆಫರ್‌ಟಿಟಿಯ ಬಾಯಿಂದ ಕೂರಲಗಿನಂಥ ಮಾತಿನ ಬಿಸಿ ಬಾಣಗಳು ಬರುತ್ತಿದ್ದವು. ನಾನು ಮರಳಿ ಬಂದದ್ದು ನಿನ್ನ ಮಗನ ರಾಣಿಯಾಗಿ ರಾಜ್ಯವಾಳಲು ಮಾತ್ರ. ನೀನು ಬಯಸುವಂತೆ ಅವನ ಮಡದಿಯಾಗಿ ಮಕ್ಕಳನ್ನು ಹಡೆಯಲು ಅಲ್ಲ. ನಿನ್ನ ಮಗನ ಸುರಕ್ಷತೆಗಾಗಿ ಇನ್ನು ಮುಂದೆ ನೀನು ನಡುಗುವ ಕಾಲ ಬಂದಿದೆ ಎಂದು ತಿಳಿ. ಸೊಸೆಯ ನಿರ್ಲಜ್ಜ ಮಾತುಗಳಿಂದ ಸಹನೆಯ ಕಟ್ಟೆ ಒಡೆಯುವಂತಾದರೂ ಅದು ಮಗನ ಬದುಕಿಗೆ ಮುಳ್ಳಾಗಬಾರದೆಂದು ರಾಜಮಾತೆ ಸಂಯಮ ತಂದುಕೊಂಡಳು. ನೆಫರ್‌ಟಿಟಿ, ನಿನ್ನ ನಾಲಿಗೆ ಉದ್ದ ಮಾಡಬೇಡ. ಈ ರೀತಿ ನಿನ್ನ ಬದುಕಿನ ವಸಂತದ ಬಾಗಿಲು ತೆರೆದು ಅದನ್ನು ನೀನೇ ಕೈಯಾರೆ ಮುಚ್ಚಿ ಪಶ್ಚಾತ್ತಾಪ ಪಡದಿರು. ರಾಜಮಾತೆ ಅಷ್ಟು ನುಡಿದವಳೇ ಅಲ್ಲಿಂದ ನಿರ್ಗಮಿಸಿದಳು. ರಾಜಕುಮಾರಿಗೆ ಅಸಹಾಯಕತೆಯಿಂದ ಮೈ ಪರಚಿಕೊಳ್ಳುವಂತಾಯಿತು. ಛೆ, ಓ ನನ್ನ ಪ್ರೀತಿಯ ಮೇಯ್, ನಿನಗಾಗಿ ನಾನು ಪ್ರಾಣವನ್ನು ಅಡವಿಟ್ಟು ತುಂಬಿದ ಹುಚ್ಚು ನದಿಯ ಮೇಲೆ ಓಡಿ ಬಂದೆ. ನೀನೇಕೆ ನನಗೆ ಸಿಗಲಿಲ್ಲ? ನನ್ನ ಹೃದಯದಲ್ಲಿ ನಿನ್ನ ಬಾಲ್ಯದ ಒಡನಾಟ, ಪ್ರೇಮದ ಮುದ್ದು ಮುಖ ನೆಲೆಯೂರಿ ಬಿಟ್ಟಿದೆ. ರಾಜಮರ್ಯಾದೆಗಾಗಿ ನನಗೆ ಒಲ್ಲದ ಗಂಡನೊಡನೆ ಸಂಸಾರ. ಅಮನ್ನೆಂದರೆ ನನಗೆ ಮೈಯಲ್ಲಿ ಮುಳ್ಳೆದ್ದಂತಾಡಲಿ. ನೆಫರ್‌ಟಿಟಿಯ ತಪ್ತ ಹೃದಯ ರೋದಿಸುತ್ತಲೇ ಇತ್ತು. ವಿವಾಹ ಜೀವನದ ಪ್ರಥಮ ರಾತ್ರಿ. ಮೈ ರೋಮಾಂಚನಗೊಳ್ಳುವ ಬದಲು ಕ್ರೋಧದಿಂದ ಹೆಡೆ ಬಿಚ್ಚಿ ತೂಗಾಡುತ್ತಿದೆ. ರಕ್ತ ಹೆಪ್ಪುಗಟ್ಟುತ್ತಿದೆ. ತಾನರಸಿದ ಬದುಕಲ್ಲ ಇದು. ಇಲ್ಲಿ ಯಾವುದೇ ಯಾರದೇ ಒತ್ತಾಯಕ್ಕೂ ತನ್ನ ಮೈ ಮನ ಒಗ್ಗುವುದಿಲ್ಲ. ನೆಫರ್‌ಟಿಟಿಯ ನಿರ್ಧಾರಗಳು ಆ ರಾತ್ರಿ ಬಲಗೊಳ್ಳುತ್ತಿದ್ದಂತೆ ರಾಜಕುಮಾರನ ಗಂಭೀರ ದೃಢವಾದ ಹೆಜ್ಜೆಗಳು ಸಜ್ಜೆ ಮನೆಯೊಳಗೆ ಕೇಳಿಬಂದವು. ಮಂದ ಬೆಳಕಿನಲ್ಲಿ ಅವನ ಸೊಂಟಪಟ್ಟಿಯ ಚಿನ್ನದ ಹೊಳಪು ಅವಳ ಕಣ್ಣು ಚುಚ್ಚಿದಂತಾಗಿ ಭದ್ರವಾಗಿ ಕಣ್ಣು ಮುಚ್ಚಿದಳು. ರಾಜಕುಮಾರಿ, ನಿನ್ನ ಕೋಪವಿನ್ನೂ ಆರಿಲ್ಲವೇ? ಅಮನ್ನನ ಬಿಸಿಯುಸಿರು ಅವಳ ಕಿವಿಯನ್ನು ತಾಗಿದಾಗ ನೆಫರ್‌ಟಿಟಿಯ ಮೈ ಕೋಟಿ ತಿರಸ್ಕಾರಗಳಿಂದ ಕಂಪಿಸಿತು.
ದಯಮಾಡಿ ನನ್ನನ್ನು ಮುಟ್ಟಬೇಡ. ಆ ಸೂರ್ಯ ದೇವರಾಣೆ, ರಾಣಿಯಾಗಬೇಕೆಂಬ ಛಲದಿಂದ ನಿನ್ನನ್ನು ವರಿಸಿದೆ ಅಷ್ಟೇ. ನೀನು ನನ್ನ ಮುಟ್ಟಿದ ದಿನವೇ ನಿನ್ನ ಅಧಃಪತನದ ಪ್ರಾರಂಭ ಜೋಕೆ. ಮುದ್ದಿನ ಮಡದಿಯೆಂದ ಪ್ರೇಮದಾಲಿಂಗನದ ನಿರೀಕ್ಷೆಯಿಂದ ಮಂಚದ ಬಳಿ ಬಂದ ರಾಜಕುಮಾರನಿಗೆ ಸೋದರಿಯ ಮಾತುಗಳು ಮುಖಕ್ಕೆ ಬಿಸಿ ಬಿಸಿ ನೀರೆರೆಸಿದಂತಾಯಿತು. ಸಿಟ್ಟಿನಿಂದ ಅವನ ಮೀಸೆಗಳು ಕುಣಿದವು. ಅವನ ಬಲಿಷ್ಠ ತೋಳುಗಳು ಅವಳ ಸುಂದರ ಕೋಮಲ ಕೊರಳನ್ನು ಮುರಿಯುವಷ್ಟು ಮಿಡುಕಿದವು. ಛೆ, ಹೆಂಗಸರೆಲ್ಲ ಗೂಬೆಗಳೇ ಸರಿ, ಮಕ್ಕಳನ್ನು ಹೆರಲು ಮಾತ್ರ ಉಪಯೋಗಕ್ಕೆ ಬರುವರೆಂಬುದು ಸುಳ್ಳಲ್ಲ. ಅವನ ವ್ಯಂಗ್ಯದ ಇನ್ನೊಮ್ಮೆ ಇಲ್ಲಿಗೆ ಕಾಲಿಡಬೇಡ ಮೂರ್ಖ, ರಾಜಕುಮಾರನ ಯೋಗ್ಯತೆಯನ್ನು ಕಾಪಾಡಿಕೋ, ಬೇಗ ನನ್ನ ಕಣ್ಣಿಂದ ಮರೆಯಾಗು. ಅವಳು ಉನ್ಮತ್ತಳಂತೆ ಚೀರಿಕೊಂಡಳು. ಕೆಂಡ ತುಳಿದವನಂತೆ ಅಮನ್ ಅಂತಃಪುರದಿಂದ ದಾಪುಗಾಲು ಹಾಕುತ್ತಾ ಹೊರನಡೆದ. ಮೊದಲ ರಾತ್ರಿಯ ಕಹಿ ಪ್ರಸಂಗದಿಂದ ಅವರಿಬ್ಬರ ಅನುರಾಗದ ಕಾರಂಜಿ ಬತ್ತಿಹೋಯಿತು. ದಿನಗಳು, ವಾರಗಳು, ತಿಂಗಳುಗಳು ಕಳೆಯುತ್ತಿದ್ದರೂ ಅಂತಃಪುರದಿಂದ ಯಾವ ಶುಭ ಸಮಾಚಾರವೂ ಬರಲಿಲ್ಲವೆಂದು ರಾಣಿಯರಿಬ್ಬರೂ ಕೊರಗುತ್ತಿದ್ದರು. ಶಯಾಗಾರದೊಳಗೆ ಏನೂ ನಡೆಯುತ್ತಿದೆ ತಿಳಿಯದಂತೆ ರಾಜಕುಮಾರಿ ಎಚ್ಚರಿಕೆ ವಹಿಸಿದ್ದಳು. ಏನಾದರೂ ಮಾಡಿ ರಾಜಕುಮಾರಿಯನ್ನು ಯುವರಾಜನೊಡನೆ ಒಂದುಗೂಡಿಸಬೇಕೆಂಬ ಯೋಜನೆಯೊಂದನ್ನು ನೆಫರ್ಟಿಟಿಯ ಆಪ್ತಸಖಿ ದೇಬ್ಸ್ ಹೆಣೆಯುತ್ತಿದ್ದಳು. ಅದೇ ಸಮಯದಲ್ಲಿ ಅರಮನೆಯಲ್ಲೆಲ್ಲ ಪಿಸುಪಿಸು ಮಾತುಗಳು, ಮುಸಿ ಮುಸಿ ನಗು ಹರಡಿಕೊಳ್ಳತೊಡಗಿತು. ಮಹಾರಾಣಿಯ ಕಿವಿಗೂ ಆ ಸುದ್ದಿ ತಲುಪಲು ತಡವಾಗಲಿಲ್ಲ. ಇದೇನಿದು ಹುಚ್ಚಾಟ? ರಾಜಕುಮಾರಿ ಹೀಗೆ ಪೆದ್ದು ಪೆದ್ದಾಗಿ ದಾಸಿಯರ ಮುಂದೆ ನಗೆಪಾಟಲಿಗೀಡಾಗುವುದೆಂದರೆ? ಅವಳಿಗೆ ಗರ್ಭಿಣಿಯಾಗುವ ಬಯಕೆ ಇದ್ದರೆ ಮೆಲಾನ್ ಹಸುರೆಲೆ ಔಷಧಿ ಏಕೆ ಬೇಕು? ತನ್ನ ಮಗನಿಗೆ ಸಂತಾನ ಕೊಡುವ ಶಕ್ತಿ ಇಲ್ಲವೇ? ಟೀ ಸೀದಾ ಮಗನ ಬಳಿ ಬಂದಳು. ಅಮನ್, ಏನಿದು ಹುಚ್ಚಾಟ? ನಿನ್ನ ಹೆಂಡತಿ ಮೆಲಾನ್ ಮತ್ತು ಹಾಲು ಬೆರೆಸಿದ ಮಿಟಾನಿ ಖಾದ್ಯ ತಿಂದು ಗರ್ಭಿಣಿಯಾಗ ಬಯಸಿದಂತಿದೆ. ದಾಸಿಯರ ಬಳಿ ಈ ಬಗ್ಗೆ ವಿಚಾರಿಸುತ್ತಿದ್ದಳೆಂದು ತಿಳಿದಿದೆ. ನನ್ನ ಮಗ ಅಷ್ಟೇ. ಚುಚ್ಚು ಮಾತುಗಳಿಂದ ಯುವರಾಜನ ಮುಖ ನಿಸ್ತೇಜವಾಯಿತು. ಮೊದಲ ರಾತ್ರಿಯ ಮುಖಭಂಗದ ಕಹಿ ನೆನಪು ಇನ್ನೂ ಎದೆಯಲ್ಲಿ ಕೂತಿದೆಯಲ್ಲ. ತಾಯಿಗೆ ಅದು ಗೊತ್ತಾಗದಿರುವುದೇ ಒಳ್ಳೆಯದು. ಇಷ್ಟು ತಿಂಗಳು ತಾವಿಬ್ಬರೂ ಆಡುತ್ತಿದ್ದ ನಾಟಕ ಸುಳ್ಳೆಂದು ಹೇಳದಿರುವುದೇ ಕ್ಷೇಮ. ಮಾತೆ, ನಿಮಗೆಲ್ಲೋ ತಪ್ಪು ಮಾಹಿತಿ ಸಿಕ್ಕಿರಬಹುದು. ನಾವಿಬ್ಬರೂ ಅನ್ಯೋನ್ಯವಾಗಿ ಇದ್ದೇವಲ್ಲ, ಕಾಲಾವಕಾಶ ಬೇಕು ಅಷ್ಟೇ, ನೀನು ಅಜ್ಜಿಯಾಗಲು. ಅಮನ್ ತಾಯಿಗೆ ಸಬೂಬು ಹೇಳಿ ಆ ಕ್ಷಣ ತಪ್ಪಿಸಿಕೊಂಡಿದ್ದರೂ ಅವನ ಹೃದಯದಲ್ಲಿ ಹೊಸ ಆವೇದನೆಯೊಂದು ಹುಟ್ಟಿಕೊಂಡಿತು.
ಪತ್ನಿ ಆಗಾಗ ಮೆಚ್ಚುಗೆಯಿಂದ ನೋಡುತ್ತಿದ್ದುದು ಅವನ ಗಮನಕ್ಕೆ ಬಂದಿತು. ಬೇರೆ ಹೆಣ್ಣುಗಳೊಂದಿಗೆ ತಾನು ಸಲಿಗೆ ತೋರುವಾಗ ಅವಳು ಮತ್ಸರದಿಂದ ಕುದಿಯುತ್ತಿದ್ದಳು ಕೂಡ. ಕಳೆದ ವಾರ ಭೇಟಿಗೆ ಹೋದಾಗ ಎಷ್ಟೊಂದು ಅಭಿಮಾನದಿಂದ ತನ್ನನ್ನು, ತನ್ನ ಶಕ್ತಿ ಪ್ರದರ್ಶನವನ್ನು ಮೆಚ್ಚುಗೆಯಿಂದ ಕೊಂಡಾಡಿದ್ದನ್ನು ಅವನು ಕೇಳಿಸಿಕೊಂಡಿದ್ದ. ಹಾಗಾದರೆ ಇಷ್ಟು ತಿಂಗಳುಗಳ ಅಗಲುವಿಕೆಯ ಅಂತರ್ ತಮ್ಮೀರ್ವರಲ್ಲಿ ಅನುರಾಗದ ಅಲೆಗಳನ್ನು ಎಬ್ಬಿಸಲು ಕಾರಣವಾಗುವುದಾದರೆ? ಅಮನ್ ಸಂತೃಪ್ತಿಯಿಂದ ಆತ್ಮವಿಶ್ವಾಸದಿಂದ ನಗೆಯರಳಿಸಿದ. ಸರಿಯಾದ ಕ್ಷಣವನ್ನು ತಾಳ್ಮೆಯಿಂದ ಎದುರು ನೋಡಲು ನಿರ್ಧರಿಸಿದ. ಆ ದಿನ ದೂರವಾಗಿಯೂ ಇರಲಿಲ್ಲ. ನಾಲ್ಕನೇ ಅಮನ್ ಹೋಟೆಪ್ ನೆಫರ್ಟಿಟಿಯ ವಿವಾಹ ವಾರ್ಷಿಕೋತ್ಸವದ ದಿನ. ಅರಮನೆಯಲ್ಲೆಲ್ಲ ಉಲ್ಲಾಸ, ಉತ್ಸಾಹ, ಸಂಭ್ರಮದಿಂದ ಸಿಂಗಾರಗೊಂಡು ನಿಂತಿತು. ಎಂದಿನಂತೆ ಅವಳ ಶಯ್ಯಾಗಾರದವರೆಗೂ ಬಂದ ಅಮನ್ ಹಿಂತಿರುಗುವ ನಾಟಕವಾಡದೆ ಒಳಗೆ ಬಂದ. ಅವನನ್ನು ಕಂಡು ನೆಫರ್ಟಿಟಿಯ ಹೃದಯ ಧಡಗುಟ್ಟಿತು. ಅಮನ್, ನೀನಿಲ್ಲಿ? ಅವಳ ಉದ್ಗಾರದಿಂದ ಅವನ ತುಟಿಗಳಲ್ಲಿ ಕಿರುನಗೆ ಮೂಡಿತು. ಹೆದರಬೇಡ, ನಿನ್ನನ್ನು ನಾನೇನು ಮುಟ್ಟುವುದಿಲ್ಲ. ಆದರೆ ನಿನ್ನ ಅಜ್ಞಾನಕ್ಕೆ, ಮೂರ್ಖತನಕ್ಕೆ ಏನು ಮಾಡಲಿ? ನಿನಗೆ ತಾಯಿಯಾಗುವ ಬಯಕೆ ಇದ್ದರೆ ಔಷಧಿಯ ಮೊರೆ ಹೋಗುವ ಬದಲು ನನ್ನನ್ನು ಕೇಳಬಹುದಿತ್ತಲ್ಲ. ದಾಸಿಯರು ಹಬ್ಬಿಸಿದ್ದ ಕಿತಾಪತಿಯ ಅರಿವು ಆಗಲೇ ಅವಳಿಗಾದದ್ದು. ಅಮನ್, ನಿಜಕ್ಕೂ ನಾನೀ ಮಾತನ್ನು ಹೇಳಿಲ್ಲ. ಇಂಥ ನಿರ್ಲಜ್ಜ ಮಾತುಗಳನ್ನು ನಾನು ಆಡಲಾರೆ ಎಂದು ನೀನು ನಂಬಲಾರೆಯಾ? ನಂಬುವೆ. ಹಾಗಾದರೆ ನಿನಗೆ ಮಕ್ಕಳಾಗುವ ಬಯಕೆ ಇಲ್ಲವೆಂದಾದ ಮೇಲೆ ನನ್ನ ಅವಶ್ಯಕತೆಯೂ ಇಲ್ಲವೆಂದಾಯಿತು. ನಾನು ಹಿಂತಿರುಗಲು ನಿನ್ನಪ್ಪಣೆ ಬೇಕು ಅಷ್ಟೇ. ಓ ಅಮನ್, ನಿಜಕ್ಕೂ ನನಗೆ ಈಗ ನಿನ್ನ ಮೇಲೆ ಸಿಟ್ಟಿಲ್ಲ. ಯಾರೋ ದಾಸಿಯರು ಈ ಸಿಂಹಾಸನಕ್ಕೆ ಒಬ್ಬ ವಾರಸುದಾರನಂತೂ ನಿನ್ನಿಂದ ನನಗೆ ಬೇಕಾಗಿದೆ. ಅವಳು ಕಣ್ತಗ್ಗಿಸಿ ಹೇಳಿದಾಗ, ನಿಜವಾಗಿ? ಹಾಗಾದರೆ ಆ ದಂತಕತೆ ಹಬ್ಬಿಸಿ ನಮ್ಮಿಬ್ಬರ ಪುನರ್ಮಿಲನಕ್ಕೆ ನೆರವಾದವರಿಗೆ ದೊಡ್ಡ ಬಹುಮಾನವೇ ಕೊಡಬೇಕು. ಅವಳನ್ನು ಕೂಡಲೇ ಬರಸೆಳೆದು ಚುಂಬಿಸಿದ ನಾಲ್ಕನೇ ಅಮನ್ ಹೋಟೆಪ್. ಹೌದು ಅಮನ್, ಸುಂದರ ಮಗುವಿನ ತಾಯಿಯಾಗುವುದು ಕತೆಯಾಗಬಾರದು ಎಂದಳು ನೆಫರ್‌ಟಿಟಿ.